ಮಾನವಿ ತಾಲೂಕಿನ ಕಂಬಳೆತ್ತಿ ಗ್ರಾಮದಲ್ಲಿ ನೀರಿಗೆ ಹಾಹಾಕಾರ. ಪಿಡಿಒ ಅಖ್ತರ್ ಪಾಷಾರ ಚಳಿ ಬಿಡಿಸಿದ ಗ್ರಾಮಸ್ಥರು. ಮಾನ್ವಿ ಇಒ ಖಾಲಿದ್ ಅಹಮದ್ ಅವರ ಆಡಳಿತ ರೈತ ಸಂಘದ ಹೋರಾಟಗಾರ್ತಿ ಅನಿತಾರ ಪ್ರಶ್ನೆಗೆ ಇಒ ಖಾಲಿದ್ ಅಹಮದ್ ಕಕ್ಕಾಬಿಕ್ಕಿ. ಗ್ರಾಮಗಳಿಗೆ ಭೇಟಿ ನೀಡಿದ ಪಿಡಿಒ ಅಖ್ತರ್ ಪಾಷ್ ಹೆಚ್ಚಿದ ಪಿಡಿಒ ಅಖ್ತರ್ ಪಾಷರ ದುರಾಡಳಿತ. ಹೌದು, ಮಾನ್ವಿ ತಾಲೂಕಿನ ಕಂಬಳೆತ್ತಿ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಸೃಷ್ಟಿಯಾದ ಹಿನ್ನೆಲೆಯಲ್ಲಿ ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಪಿಡಿಒ ಅಖ್ತರ್ ಪಾಷಾರಿಗೆ ಗ್ರಾಮಸ್ಥರು ಚಳಿ ಬಿಡಿಸಿದ ಘಟನೆ ಕಂಬಳೆತ್ತಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರು ತೊಂದರೆಯಾಗದಂತೆ ನೋಡಿಕೊಳ್ತೇವೆ. ರಾಯಚೂರು ಸಹಾಯಕ ಆಯುಕ್ತ ಗಜಾನನ ಅವರು ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಇತ್ತೀಚೆಗೆ ನಡೆಸಿದ ಸಭೆಯಲ್ಲಿ ಮಾನ್ವಿ ಇಒ ಖಾಲಿದ್ ಅಹಮದ್ ಅವರು ಚಾಚು ತಪ್ಪದೆ ಕೆಲಸ ಮಾಡ್ತೇವೆಂದು ಭರವಸೆ ನೀಡಿದ್ರು. ಆದ್ರೆ ಮಾನ್ವಿ ಇಒ ಖಾಲಿದ್ ಅಹಮದ್ ಸಾಹೇಬ್ರೆ, ನೀವು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಿದ್ದೀರಾ ಎಂದು ಕಂಬ ರಿಟೇಕ್ ನೀವು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದೀರಾ ಎಂದು ಕಂಬಳತ್ತಿ ಗ್ರಾಮದಲ್ಲಿ ನೀರು ಇಲ್ಲದಿರುವುದೇ ಸಾಕ್ಷಿಯಾಗಿದೆ. ಗ್ರಾಮೀಣ ಭಾಗದ ಜನರು ಅಮಾಯಕರು ಎಂದು ತಿಳಿದುಕೊಂಡು ಪಿಡಿಒ ಅಖ್ತರ್ ಪಾಷಾ ಸಾಹೇಬ್ರು ಇಒ ಖಾಲಿದ್ ಅಹಮದ್ ಅವರ ದುರಾಡಳಿತವೇ ಇಲ್ಲಿ ಎದ್ದು ಕಾಣುತ್ತದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದ ಮುಖ್ಯಮಂತ್ರಿ ಹಾಗೂ ಸಚಿವ ಎನ್ಎಸ್ ಬೋಸರಾಜು ಸಾಹೇಬ್ರು ಸಹ ಮಾನ್ವಿ ತಾಲೂಕಿನಲ್ಲಿ ಕುಡಿಯುವ ನೀರು ತೊಂದರೆಯಾಗದಂತೆ ನೋಡ್ಕೊಳ್ಬೇಕು ಎಂದು ಸಲಹೆ ಸೂಚನೆ ಕೊಟ್ಟರೂ ಸಹ ನಮ್ಮನ್ನ ಯಾರ್ ಕಾ ರೀಟೇಕ್ ನಮ್ಮನ್ನ ಯಾರ್ ಕೇಳ್ತಾರೆ ಎಂದು ತಿಳಿದು ಪಿಡಿಒ ಅಖ್ತರ್ ಪಾಷಾ ಇಒ ಖಾಲಿದ್ ಅವರ ಕಾರು ಬಾರಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಏನಂತಂದ್ರೆ ಫಸ್ಟ್ ಪ್ರಾಪ್ರಥಮ ಬಂದಾಗ ನಾವೇನಂತಂದ್ರೆ ನೀರಿನ ಜೆ ಜೆ ಎಂ ಏನಂತಂದ್ರೆ ಫಾರ್ ಎಕ್ಸಾಂಪಲ್ ನಮ್ದು ಕುಡಿಯೋ ನೀರಿನ ಕೆರೆ ಇತ್ತು ಬಹುಗ್ರಾಮ ಅಂತೇಳಿ. ಆ ಬ- ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಬಗ್ಗೆ ಅಂತ ಹೇಳಿದ್ರೆ ಸುಮಾರು ನಮ್ದು ಆ, ಕಮಲೆತ್ತಿ, ಆಮೇಲೆ ಇವೆಲ್ಲ ಎಲ್ಲಕ್ಕೂ ಬರ್ಬೇಕು, ರಾಜೋಳಿ, ಅಡವಿಖಾನಾಪುರ ಎಲ್ಲ ಗ್ರಾಮಕ್ಕೆ ಹೋಗ್ಬೇಕು. ಅದು ಏನಂತ ಹೇಳಿದ್ರೆ ಟೆಂಡರ್ ಆಗಿದೆ ಮೇಡಮ್, ಅದು ನಾವು ಅವೈಲೇಬಲ್ ಬರಂಗಿಲ್ಲ. ಬಿ ಆರ್ ಡಿ ಸೆಕ್ಷನ್ದಲ್ಲಿ ಅವ್ರು ಮಾಡ್ತಾರ. ಬಟ್ ಏನಂದ್ರೆ ನಾವೇನಂತಂದ್ರೆ ಸಂಬಂಧಪಟ್ಟ ವಾಟರ್ ಮ್ಯಾನಿಗೆ ಹೇಳಿದ್ವಿ. ಸುಮಾರು ಸಲ ನಾನು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಿಗೆ, ಸದಸ್ಯರು, ನಾನು ಮಾತಾಡೋದು ಬಿಡ್ರಿ ಸರ್.
ಮಗ ಬಿಲ್ ಆಗುವಾಗ ಹ್ಯಾಂಡ್ ತಗೊಂಡ್ಮೇಲೆ ಬಿಲ್ ಮಾಡೋದು.
ಇಲ್ಲ, ನಾನು ಬಿಲ್ ಮಾಡಂಗಿಲ್ಲ ಸರ್, ನಾನು ನಾನು ಬಿಲ್ ಮಾಡಂಗಿಲ್ಲ.
ನೀ ನೀನಲ್ಲ ಬಿಡು.
ಅದಕ್ಕೂ ಸದಸ್ಯರು ಹ್ಯಾಂಡ್ ಓವರ್ ನಾವು ತಗೊಂಡಿಲ್ಲ.
ಹ್ಯಾಂಡ್ ಓವರ್ ತಗೊಂಡ್ರೆ ಮತ್ತೆ ನೀನು ಹ್ಯಾಂಡ್ ಓವರ್
ಸುಮಾರು ಸಲ ನಾನು ಅಧ್ಯಕ್ಷರಿಗೆ, ನಮ್ಮ ಆಮೇಲೆ ಮಾಜಿ ಅಧ್ಯಕ್ಷರು, ಸದಸ್ಯರಿಗೆ ಹೇಳಿನಿ, ದಯವಿಟ್ಟು ಏನಂತಾರೆ ಬಹುಗ್ರಾಮದ ಏನಂದ್ರೆ ಕಮಲತ್ತಿದ್ರಿ ಆಲ್ರೆಡಿ ಇದಾಗಿದೆ, ನಮ್ಮ ಜೂಗ್ರ ಹತ್ರ ಅದು ಟ್ಯಾಂಕ್ ಆಗಿದೆ. ಆ ಟ್ಯಾಂಕ್ ಮುಖಾಂತರ ಏನಂತಂದ್ರೆ ಅಲ್ಲಿ ಒಂದು ವಾಲ್ ಇದೆ, ಆ ವಾಲ್ ಓಪನ್ ಮಾಡ್ಲಿಕ್ಕೆ.
ಅಮಾನತ್ ಮಾಡಬೇಕು, ಗುತ್ತೇದಾರನ ಬ್ಲಾಕ್ ಲಿಸ್ಟ್ ಮಾಡಬೇಕು. ಯಾಕಂದ್ರೆ ಮೂರು ವರ್ಷ ಅನುಭವಿಸಿದ್ದಾರೆ ಸರ್ ಕಷ್ಟ. ಯಾವ ಪುರುಷಾರ್ಥಕ್ಕೆ ಸರ್ ಇದು? ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಕೊಟ್ಟದ ಮನೆ ಮನೆಗೂ ನೀರು, ಆ ಜಲ ಜೀವನ ಅಂತ ಹೆಸರು ಇಟ್ಕೊಂಡು ಯಾವ ಜೀವನ ಕೊಡ್ತಾ ಇದ್ದಾರೆ ನಿಮ್ಗೆ?
ಹಾ, ಇವತ್ತು ಶಾಲೆ ಕಳ್ಸ್ಬೇಕು ಮಕ್ಳು, ಮನೆ ತುಂಬ ನೀರು ಹೊತ್ತಾಗ ಸಮಯ ಕಳೆದಾಗ ಎಲ್ಲಿ ಓದ್ತಾರೆ ಸರ್? ಎಕ್ಸಾಮ್ ಮುಗಿಸಿದ್ರು ಮೊನ್ನೆ, ಎಕ್ಸಾಮ್ ಟೆಂತ್ ಮುಗಿಸಿದ್ರನಪ್ಪ, ಚಂದ ಬರ್ದ್ರ? ನೀರ್ ಒತ್ತಾಕಿ ಬರ್ದ್ರ? ಬರಿಬೇಕಾಗಿತ್ತು. ನಾವು ನೀರು ಒತ್ತಾಕಿ ಬಂದು ಇಲ್ಲಿ ಎಕ್ಸಾಮ್ ಬರಿತಾ ಇದ್ವಿ, ದಯವಿಟ್ಟು ಪಾಸ್ ಮಾಡ್ರಿ ನಮ್ಮನ್ನ ಅಂತ ಬರಿಬೇಕಾಗಿತ್ತು. ನೀವಾಗ ತಪ್ಪು ಮಾಡಿರ್ನಿ. ನಾಳೆ ಇನ್ನ ಪೇಪರ್ ಅದಾವ, ನೆಕ್ಸ್ಟ್ ಬಂದು ಬರ್ರಿ. ಹಾ, ಬರ್ರಿ. ದಯವಿಟ್ಟು ನಮ್ಮನ್ನ ಪಾಸ್ ಮಾಡ್ರಿ, ನಮ್ಮ ಪರಿಸ್ಥಿತಿ ಹಿಂಗ. ಬಂಡಿ ಏನ್ ನಿಂತಿದ್ದಾವ ಸರ್ ಇವತ್ತಲ್ಲಿ ಇನ್ನ ಇವತ್ತಿಂದ ಆಯ್ತು ಸರ್, ನಿಲ್ಲಂಗಿಲ್ಲ. ಇವತ್ತಿನ ವ್ಯವಸ್ಥೆಗೆ ಕನಿಷ್ಠ ಏನಿಲ್ಲ ಅಂದ್ರೂ ಐದು ಟ್ಯಾಂಕರ್ ನೀರ್ ಬೇಕು, ಐದರಿಂದ. ಯಾಕಂದ್ರ ಶಾಲೆ ಮಕ್ಳು ಎಕ್ಸಾಮ್ ನಡೆದಿದಾವ, ತಾಯಂದ್ರು ಇನ್ನ ಕೆಲ್ಸಗಳು ಇರ್ತಾವ. ಈ ಬೇಸಿಗೆಲಿ ಒತ್ತು ಹೊತ್ತು ಏನಾನ ಹೆಚ್ಚು ಕಡೆ ನಿರ್ಲ ನಿರ್ಜಲೀಕರಣ ಏನ ಬಾಡಿಲಿರೋ ದೇಹದಲ್ಲಿರೋಂತಹ ಶಕ್ತಿ ಹೋದ್ರೆ ಏನಾನ ಹೆಚ್ಚು ಕಡಿಮೆ ನೂರೆಂಟು ರೋಗ ಸರ್, ನೂರೆಂಟು ರೋಗ. ಈ ಬಿಸಿಲಲ್ಲಿ ಎತ್ಕೊಂಡು ಹೋಗೋದ್ರಲ್ಲಿ ತಾಯಂದ್ರೆ ಏನೇನ್ ಹೆಚ್ಚು ಕಡಿಮೆ ಆಯ್ತು, ಏನೇನ್ ಆಯ್ತು ಅಂದ್ರೆ ರಾತ್ರಿ ರಾತ್ರಿ ಸರ್ ಎರಡು ಗಂಟೆ ಮೂರ್ ಗಂಟೆ ನೀರು ಹೊರಕತ್ತಾರಂತ. ಕೈಲಾಸದ ನೀರು ಕರೆಂಟ್ ಯಾವಾಗ ಹೋಗ್ತದೆ ಗೊತ್ತಿಲ್ಲ. ಹಂಗಾಗಿ ಐದು ಕನಿಷ್ಠ ನಮ್ಗೆ ವಾಟರ್ ಟ್ಯಾಂಕ್ ಬೇಕು. ತಕ್ಷಣಕ್ಕ ನೀರ್ ಟ್ಯಾಂಕರ್ ಬಂದಾಗ ನಾವ್ ಇಲ್ಲಿಂದ ಹೋಗ್ತೀವಿ. ಯಾಕಂದ್ರೆ ನೀರ್ ಕುಡಿಬೇಕು ಅವ್ರು, ನೀರು ಮನೆಗ ಇಷ್ಟೋ ತನಕ ತಾಯಂದ್ರು ಮನೆಗ ಮಕ್ಕಳಿಗೆ ಅಡಿಗೆ ಮಾಡ್ಲಾರ್ದ, ಗಂಡಂದ್ರಿಗೆ ಅಡಿಗೆ ಮಾಡ್ಲಾರ್ದ, ಇವತ್ತು ನಮ್ದು ಲಾಸ್ಟ್ ನಮ್ದು ಏನಾದ್ರೂ ಕೂಡ ಜೀವ ಹೋದ್ರು ಚಿಂತೆ ಇಲ್ಲ ಅಂತ ಇವತ್ತು ನನ್ ಜೊತೆ ಕೂತಾರ. ಇನ್ನೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋಕು ನಾನು ತಯಾರಿದ್ದೀನಿ ಸರ್. ಸರ್ ನಾನು ಇಲ್ಲಿಂದ ಇಷ್ಟೊತ್ತವರೆಗೂ ಸ್ವಲ್ಪ ಏನೋ ಬರೋವರೆಗೂ ಮಾತಾಡಕ್ಕೆ ಶಕ್ತಿ ಇಲ್ಲ ಅಂತ ನೀರು ಕುಡ್ದಿದ್ದೀನಿ. ಟ್ಯಾಂಕರ್ ಬಂದ ಮೇಲೆ ಒಂದ್ ಹನಿ ನೀರು ಕುಡಿಬೇಕಂದ್ರೆ ಟ್ಯಾಂಕರ್ ಬಂದ ಮೇಲೆ ನಾನು ಎಲ್ಲಿವರೆಗೂ.